Mahalakshmi motivation ಚಾನಲ್ಗೆ ಸ್ವಾಗತ ಸುಸ್ವಾಗತ. ಸಾಧನೆಗೆ ಅಡ್ಡಿಯಾಗುವ ಕಾರಣಗಳು. 1. ಆಲಸ್ಯ. ಆಲಸ್ಯವು ಒಂದು ದೊಡ್ಡ ಕೆಟ್ಟ ಅಭ್ಯಾಸವಾಗಿದೆ. ಯಾವುದೇ ಒಂದು ಕೆಲಸ ಮಾಡಬೇಕಾದರೆ ನಾಳೆ ಮಾಡಿದರಾಯಿತು, ಇನ್ನೂ ಮಾಡಲು ಸಮಯ ಇದೆ ಅಂತ ಆಲಸ್ಯ ಮಾಡುತ್ತೇವೆ. ಇದರಿಂದ ನಮ್ಮ ಸಾಧನೆಗೆ ಕುಂಠಿತವಾಗುತ್ತದೆ. ಆದ್ದರಿಂದ ಆಲಸ್ಯವನ್ನು ಬದಲಾಯಿಸಿಕೊಳ್ಳಿ. ನಿಗದಿತ ಕೆಲಸವನ್ನು ನಿಗದಿತ ಸಮಯದಲ್ಲಿ ಮಾಡಿ ಮುಗಿಸಿ, ಇಲ್ಲವೇ ಅದಕ್ಕಿಂತ ಮುಂಚೆ ಮಾಡಿ ಮುಗಿಸಿ. ಇದರಿಂದ ನಾವು ಯಶಸ್ಸು ಸಾಧಿಸಲು ಸಾಧ್ಯವಾಗುತ್ತದೆ. 2. ಸೋಲುತ್ತೇವೆ ಎನ್ನುವ ಭಯ. ಯಾವುದೇ ಕೆಲಸ ಪ್ರಾರಂಭಿಸುವ ಮೊದಲು ನಾವು ಸೋಲುತ್ತೇವೆ ಎನ್ನುವ ಭಯ ಕಾಡುತ್ತದೆ. ಭಯ ನಮ್ಮನ್ನು ಆವರಿಸಿದಾಗ ನಾವು ಏನನ್ನು ಸಾಧಿಸಲು ಸಾಧ್ಯವಾಗುವುದಿಲ್ಲ. ಆದ್ದರಿಂದ ಭಯವನ್ನು ದೂರ ಮಾಡಿ ನಾವು ನಿರ್ಭಯದಿಂದ ಮುನ್ನುಗ್ಗಿದರೆ ಯಶಸ್ಸು ಸಾಧಿಸಲು ಸಾಧ್ಯವಾಗುತ್ತದೆ. 3. ನಿಖರವಾದ ಗುರಿ ಇಲ್ಲದೆ ಇರುವುದು. ಯಾವುದೇ ವ್ಯಕ್ತಿ ಜೀವನದಲ್ಲಿ ಯಶಸ್ವಿಯಾಗಬೇಕಾದರೆ ನಿಖರವಾದ ಮತ್ತು ಸರಿಯಾದ ಒಂದು ಗುರಿ ಇರಬೇಕು. ಆ ಗುರಿ ತಲುಪಲು ಯಾವುದೇ ಅಡ್ಡಿ ಬಂದರೂ ಎದುರಿಸುವ ಸಾಮರ್ಥ್ಯ ನಮ್ಮಲ್ಲಿರಬೇಕು. ಆಗ ನಾವು ಯಶಸ್ಸು ಸಾಧಿಸಲು ಸಾಧ್ಯವಾಗುತ್ತದೆ. 4. ನಿರಂತರ ಪ್ರಯತ್ನ ಮಾಡದಿರುವುದು. ಯಾವುದೇ ಕೆಲಸದಲ್ಲಿ ಯಶಸ್ವಿಯಾಗಬೇಕಾದರೆ ಕೇವಲ ಒಂದು ಗುರಿ ಇದ್ದರೆ ಸಾಲದು, ಬದಲಾಗಿ ನಿರಂತರ ಪ್ರಯತ್ನ ಇರಬೇಕು. ಪ್ರಯತ್ನವಿಲ್ಲದೆ ಯಾವುದೇ ಯಶಸ್ಸನ್ನು ಸಾಧಿಸಲು ಸಾಧ್ಯವಾಗುವುದಿಲ್ಲ. ಇಂದು ಒಂದು ಗಿಡ ನೆಟ್ಟು ನಾಳೆಗೆ ಹಣ್ಣು ಕೊಡಲು ಸಾಧ್ಯವಾಗುವುದಿಲ್ಲ. 3-4 ವರ್ಷ ಅದರ ಆರೈಕೆ ಮಾಡಿದಾಗ ಮಾತ್ರ ಉತ್ತಮ ಫಸಲು ಸಿಗುತ್ತದೆ. 5. ಸವಾಲುಗಳನ್ನು ಸ್ವೀಕರಿಸಲು ತಯಾರಾಗಿರುವುದಿಲ್ಲ. ತಾವು ಸಾಧಿಸಬೇಕಾದ ಗುರಿ ತಲುಪಲು ಅನೇಕ ಅಡ್ಡಿ ಆತಂಕಗಳು ಬರುತ್ತವೆ. ಅವುಗಳನ್ನೆಲ್ಲ ಎದುರಿಸಲು ಸಾಧ್ಯವಾಗದೆ ತಮ್ಮ ಗುರಿಯನ್ನು ಮರೆತು ಅರ್ಧದಲ್ಲಿ ಆ ಕೆಲಸವನ್ನು ಕೈ ಬಿಡುತ್ತಾರೆ. ಇದರಿಂದ ನಾವು ಯಶಸ್ವಿಗಳಾಗಲು ಸಾಧ್ಯವಾಗುವುದಿಲ್ಲ. ಏನೇ ಅಡ್ಡಿಗಳು ಸಮಸ್ಯೆಗಳು ಬಂದರೂ ಸವಾಲಾಗಿ ಸ್ವೀಕರಿಸಿದಾಗ ನಾವು ಯಶಸ್ವಿಗಳಾಗಲು ಸಾಧ್ಯವಾಗುತ್ತದೆ.